ಎಲ್ಲರಿಗೂ ನಮಸ್ಕಾರ. ಕಳೆದ ಎರಡು ವಿಡಿಯೋಗಳಲ್ಲಿ ಉದ್ದು ಯಾವ ರೀತಿ ಬಿತ್ತಿದ್ದೀವಿ ಹಾಗೂ ಬೀಜ ಮೊಳಕೆ ಒಡೆಯೋದ್ರಿಂದ ಹಿಡಿದು ಹೂ ಹಂತದವರೆಗಿನ ಉದ್ದಿನ ಬೆಳೆಯ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ಕಳೆದೆರಡು ವಿಡಿಯೋಗಳಲ್ಲಿ ನಾನು ತಿಳಿಸಿಕೊಟ್ಟಿದ್ದೆ. ಈಗ 60ನೇ ದಿನದ ಉದ್ದಿನ ಬೆಳೆಯ ಬಗ್ಗೆ ಅನುಭವಿ ರೈತರಾದ ಭರಮು ಮಲ್ಲಪ್ಪ ಸಿರುಗುಪ್ಪಿರವರು ವಿವರಣೆಯನ್ನು ನೀಡಿದ್ದಾರೆ.
ಶುಂಠಿ ಉದ್ರಿ ಇದು. ಇದು ಒಂದೇ ಗಿಡದ ಒಂದು ವಿಶಿಷ್ಟ ಅಂದ್ರೆ ಏನು ಇದು ಬಿತ್ತನೆ ಮಾಡಿದೈತ್ರಿ. ಇದು ಬಿತ್ತನ್ನದ ಗಿಡ. ಇದು ಗಿಡ ಒಂದೇ ಗಿಡ ರೀ. ಇದು ನೋಡ್ರಿ, ಕಾಯಿ ಸಂಖ್ಯೆ ಎಲ್ಲ ಟಿಸಿಲಿ ಕಾಯಿ ಐತ್ರಿ. ಇದು ಇಲ್ಲಿ ಬಾಜುಕ್ ಅದ ರೀ. ಅಂದರೆ ಬೋದಿಗೆ ಹಾಕಿದ್ದ ಇಳುವರಿ ಜಾಸ್ತಿ ಆಕೈತಿ, ಬಿತ್ತಿದ್ದು ಆಕೈತಿ ರೀ, ಆಗೋದಿಲ್ಲ ಅನ್ನಂಗಿಲ್ಲ. ಆದಷ್ಟು ಇದಕ್ಕೆ ನೀರು ಕಮ್ಮಿ ಬೇಕು ರೀ. ಇದೆಲ್ಲ ಬೋದಿಂದ ರೀ, ಸಟಿ ಬೋದಿಂದ ಕಾಯಿ ಸಾಕಷ್ಟು ಆಕೈತಿ. ಇದು ನೀರು ಪ್ರಮಾಣ ಕಡಿಮೆ ಬೇಕು.
ಅವು
ಇವತ್ತಿಗೆ ಉದ್ದ 2 ತಿಂಗಳು ಆತ್ರಿ.
ಭಾಳ
ಈಗ ಇದು ಮೇ 12ನೇ ತಾರೀಕು ಹಾಕಿದ್ರಿ.
ಆ ಕಡೆ 20 ಎಕರೆ 1 ಎಕರೆ ಇರೋಣ. ಐತೆ.
2 ತಿಂಗಳು ಆತ್ರಿ ಇದು.
ಹಾಂ ರೀ.
ಈಗ ಹೂವು ಕಾಯಿ ಮೀರೈತ್ರಿ. ಈಗ ಕಾಯಿ ಮ್ಯಾಗಿಂದ ಅಟ್ಟಾಗುತ್ತೆ ಅಷ್ಟು.
ಹಾಂ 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 ಮ್ಯಾಗಿನ ಕಾಯಿ ಉಳ್ದೈತಿ, ಬೆಳಗಿನ ಕಾಯಿ ಆಗೈತಿ.
ಹಾಂ, ಮ್ಯಾಗಿನ ಕಾಯಿ ಅಟ್ಟಾಗುತ್ತೆ ರೀ.
ಉದ್ದಿನ ಬುಡವನ್ನು ನೀವು ಗಮನಿಸ್ಬೋದು, ಎಷ್ಟು ದಷ್ಟಪುಷ್ಟವಾಗಿದೆ ಅಂತೇಳಿ. ಈಗೇನು ನೀವು ನೋಡ್ತಿದ್ದೀರಿ, ಇದು ಹೂ ಹಂತ ಮುಗಿದ ತಕ್ಷಣ ಕಾಯಿ ಕಟ್ಟುವ ಹಂತ ಇದು. ನೀವಿಲ್ಲಿ ಗಮನಿಸ್ಬೋದು, ಪ್ರತಿಯೊಂದು ಬ್ರ್ಯಾಂಚ್ನಿಂದ ಅಥವಾ ಟೊಂಗೆಯಿಂದ ಉದ್ದಿನ ಗೊನೆ ಪ್ರಾರಂಭವಾಗಿರುವುದು. ಈ ಹಂತದಲ್ಲಿ ಬೆಳೆಗೆ ಯಾವುದೇ ಕಾರಣಕ್ಕೂ ನೀರು ಕೊಡಬಾರ್ದು. ನೀರು ಕೊಟ್ಟರೆ ಫ್ಲವರಿಂಗ್ ಉದುರೋ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೇ ಮಣ್ಣಿನಲ್ಲಿ ತೇವಾಂಶ ಹೆಚ್ಚಾದಷ್ಟು ಉದ್ದಿನ ಬಳ್ಳಿ ಚಿಗುರ್ತಾ ಹೋಗುತ್ತೆ. ಅಂದರೆ ಕೆಳಗಡೆ ಕಾಯಿ ಪ್ರಾರಂಭ ಅಥವಾ ಕಾಯಿ ಗಟ್ಟಿ ಆಗ್ತಾ ಇದ್ರೂ ಕೂಡ ಮೇಲ್ಗಡೆ ಹೂ ಬಿಡ್ತಾ ಚಿಗುರುತ್ತೆ. ಈ ಸಮಸ್ಯೆಯನ್ನು ನಿವಾರಿಸಲು ಹಾಗೂ ಮಳೆಗಾಲದಲ್ಲಿ ಭೂಮಿಗೆ ಹೆಚ್ಚಾದಂಥ ನೀರನ್ನು ಹೊರಗಡೆ ಹಾಕಲು ಈ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೀವಿ. ಇದೇನೆಂದರೆ, ಇಡೀ ಭೂಮಿಗೆ 30 ಅಡಿ, 40 ಅಡಿ ಅಥವಾ 50 ಅಡಿಗೆ ಒಂದರಂತೆ ಫಿಲ್ಟರ್ ಪೈಪ್ ಹಾಕಿರ್ತೀವಿ. ಆ ಫಿಲ್ಟರ್ ಪೈಪಿಂದ ನೇರವಾಗಿ ಭೂಮಿಗೆ ಹೆಚ್ಚಾದ ಆ ನೀರು ಫಿಲ್ಟರ್ ಪೈಪ್ ಮೂಲಕ ಬಸಿದು ಗ್ರಾವಿಟೇಷನ್ ಆಧಾರದ ಮೇಲೆ ನೀರು PVC ಪೈಪಿಗೆ ಬಂದು ಸೇರುತ್ತೆ. ಆ PVC ಪೈಪ್ನಿಂದ ನೇರವಾಗಿ ನೀರು ಸಿಮೆಂಟ್ ತೊಟ್ಟಿಗೆ ಬಂದು ಬೀಳುತ್ತೆ. ಈಗಿಲ್ಲಿ ನೀವು ಗಮನಿಸ್ಬೋದು, 2 ಎಕರೆ ಪ್ರದೇಶದಲ್ಲಿ ಉದ್ದು ಬೆಳೆಯಲ್ಲಿ ಹೆಚ್ಚಾದಂಥ ನೀರು ಈ ಪೈಪ್ ಮೂಲಕ ಬರ್ತಾ ಇದೆ. ಈ ಸಿಸ್ಟಮ್ನ ಪರಿಣಾಮವನ್ನು ನೀವಿಲ್ಲಿ ಗಮನಿಸ್ಬೋದು. ಏನು ಒಂದು ಬಾರಿಗೆ ಫ್ಲವರಿಂಗ್ ಆಗಿ ಕಾಯಿ ಕಟ್ಟಿದೆಯೋ ಅದಾದ ನಂತರ ಸತತವಾಗಿ 15 ದಿನಗಳಿಂದ ಮಳೆಯಾದರೂ ಕೂಡ ಉದ್ದು ಚಿಗುರೋದಾಗಲಿ ಫ್ಲವರಿಂಗ್ ಆಗೋದಾಗಲಿ ಸಮಸ್ಯೆ ಕಂಡು ಬಂದಿಲ್ಲ. ಇದರಿಂದ ಆಗುವ ಮುಖ್ಯ ಅನುಕೂಲ ಏನಂದರೆ, ಉದ್ದು ಏನು ಕಟಾವಿಗೆ ಬರಬೇಕು, 80ರಿಂದ 85 ದಿನದಲ್ಲಿ ಕಟಾವಿಗೆ ಬರುತ್ತೆ. ಉದ್ದಿನ ಬಳ್ಳಿಯೂ ಕೂಡ ಒಂದೇ ರೀತಿ ಸಮಾನಾಂತರವಾಗಿ ಇರುತ್ತೆ. ಈಗ ನೀವು ಗಮನಿಸ್ಬೋದು, ಒಂದು ಗೊನೆಯಲ್ಲಿ ಎಷ್ಟು ಪ್ರಮಾಣದ ಕಾಳಿದೆ ಅಂತೇಳಿ ನೋಡ್ಬೋದು. ಒಂದು ಗೊನೆಯಲ್ಲಿ ಅಂದಾಜು 5ರಿಂದ 7 ಟಿಸಿಲುಗಳಿದೆ. ಒಂದು ಟಿಸಿಲಿನಲ್ಲಿ 5ರಿಂದ 6 ಕಾಳುಗಳಿದೆ. ಅಂದರೆ 35ರಿಂದ 40 ಕಾಳುಗಳು ಒಂದು ಗೊನೆಯಲ್ಲಿ. ಆ ರೀತಿ ಒಂದು ಗಿಡದಲ್ಲಿ 20ರಿಂದ 22 ಗೊನೆಗಳಿದೆ. ಈ ಬೆಳೆಗೆ ನಾವು ಇಲ್ಲಿಯವರೆಗೂ 2 ನೀರನ್ನು ಮಾತ್ರ ಕೊಟ್ಟಿದ್ದೀವಿ. ತಳಗೊಬ್ಬರವಾಗಿ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಕೊಟ್ಟಿಲ್ಲ. ಉದ್ದಿನ ಬಳ್ಳಿ ಮೇಲ್ಗಡೆ ಎಲ್ಲೋ ಆಗಿರೋದನ್ನು ನೀವು ಗಮನಿಸ್ಬೋದು. ಅಂದರೆ ಬಳ್ಳಿ ಬಲಿತು ಒಣಗುವ ಲಕ್ಷಣ ಅದು. ಬಳ್ಳಿಯ ಕೆಳಭಾಗದಿಂದ ಕಾಯಿಗಳು ಒಣಗ್ತಾ ಬರೋದನ್ನು ನೀವು ಇಲ್ಲಿ ಗಮನಿಸ್ಬೋದು. ಇದರ ಮುಂದುವರೆದ ಭಾಗವನ್ನು ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.